Karthik ಕೇವಲ 17 ವರ್ಷದ ಹುಡುಗ. ಒಂದು ಸಣ್ಣ ಪಟ್ಟಣದಲ್ಲಿ ವಾಸಿಸುತ್ತಿದ್ದ. ಅವನ ಕುಟುಂಬವು ತುಂಬಾ ಬಡತನದಿಂದ ಕೂಡಿತ್ತು. ಅವನ ತಂದೆ ಸ್ಥಳೀಯ ಕಾರ್ಖಾನೆಯಲ್ಲಿ ಕೂಲಿ ಕೆಲಸ ಮಾಡುತ್ತಿದ್ದರು ಮತ್ತು ಅವನ ತಾಯಿ ಗೃಹಿಣಿಯಾಗಿದ್ದರು. ಕಾರ್ತಿಕ್ ಮತ್ತು ಅವನ ತಂಗಿ ಶಾಲೆಯಲ್ಲಿ ಓದುತ್ತಿದ್ದರು. ಸವಾಲುಗಳ ಹೊರತಾಗಿಯೂ ಕಾರ್ತಿಕ್ ಹೃದಯದಲ್ಲಿ ದೊಡ್ಡ ಕನಸನ್ನು ಹೊಂದಿದ್ದ ವಿದ್ಯಾರ್ಥಿಯಾಗಿದ್ದನು. ಅವನು ತಾನು ಒಳ್ಳೆಯ ಎಂಜಿನಿಯರ್ ಆಗಬೇಕೆಂದು ಬಯಸಿದನು. ಆ ಕನಸನ್ನು ತನ್ನ ಎಲ್ಲಾ ಶಕ್ತಿಯಿಂದ ಹಿಡಿದುಕೊಂಡು ಜೀವನದ ದೈನಂದಿನ ಹೋರಾಟಗಳ ನಡುವೆಯೂ ಅವನು ಕಷ್ಟಪಟ್ಟು ಅಧ್ಯಯನ ಮಾಡಿದನು. ಆದರೆ ಒಂದು ದಿನ ಜೀವನವು ನೋವಿನ ತಿರುವು ಪಡೆದುಕೊಂಡಿತು. ಕಾರ್ತಿಕ್ನ ತಂದೆ ಕಾರ್ಖಾನೆಯಲ್ಲಿ ಭೀಕರ ಅಪಘಾತವನ್ನು ಎದುರಿಸಿದರು ಮತ್ತು ಆ ಅಪಘಾತದಲ್ಲಿ ಅವರು ಪ್ರಾಣ ಕಳೆದುಕೊಂಡರು. ಆದಾಯದ ಏಕೈಕ ಮೂಲ ಕಳೆದುಹೋದ ಕಾರಣ ಹಿಂದೆಂದೂ ಹೊರಗೆ ಕೆಲಸ ಮಾಡದ ಅವನ ತಾಯಿ ಮನೆಯಲ್ಲಿ ಬಟ್ಟೆ ಹೊಲಿಯಲು ಪ್ರಾರಂಭಿಸಿದರು. ಆದರೆ ಆ ಆದಾಯವು ಕುಟುಂಬವನ್ನು ಪೋಷಿಸಲು ಸಾಕಾಗುತ್ತಿರಲಿಲ್ಲ. ಇದನ್ನು ನೋಡಿದ ಕಾರ್ತಿಕ್ ಮುಂದೆ ಬರಲು ನಿರ್ಧರಿಸಿದನು. ಬೆಳಿಗ್ಗೆ ಬೇಗನೆ ಎದ್ದು ಎಲ್ಲರ ಮನೆಗಳಿಗೂ ಪತ್ರಿಕೆಗಳನ್ನು ತಲುಪಿಸುತ್ತಿದ್ದನು ಮತ್ತು ಶಾಲೆಯ ನಂತರ ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡುತ್ತಿದ್ದನು. ಹತ್ತಿರದ ಮನೆಗಳಿಗೆ ತರಕಾರಿಗಳು ಮತ್ತು ದಿನಸಿಗಳನ್ನು ಸಾಗಿಸುತ್ತಿದ್ದನು. ತಡರಾತ್ರಿಯಲ್ಲಿ ಉಳಿದವರೆಲ್ಲರೂ ಮಲಗಿದ್ದಾಗ ಅವನು ಮೇಣದ ಬತ್ತಿಯ ಮಂದ ಬೆಳಕಿನಲ್ಲಿ ಅಧ್ಯಯನ ಮಾಡಿದನು. ಕೆಲಸ ಮತ್ತು ಅಧ್ಯಯನವನ್ನು ಸಮತೋಲನಗೊಳಿಸುವುದು ನಂಬಲಾಗದಷ್ಟು ಕಷ್ಟಕರವಾಗಿತ್ತು. ಆದರೆ ಅವನು ತನ್ನ ಪ್ರಯತ್ನವನ್ನು ಎಂದಿಗೂ ಬಿಟ್ಟುಕೊಡಲಿಲ್ಲ. ಆದರೂ ನಿರಂತರ ಒತ್ತಡವು ಅವನ ಮೇಲೆ ಪರಿಣಾಮ ಬೀರಲು ಪ್ರಾರಂಭಿಸಿತು. ಅವನು ಬಿಟ್ಟುಕೊಡುವ ಬಗ್ಗೆ ಯೋಚಿಸಿದ ದಿನಗಳೂ ಇದ್ದವು ಮತ್ತು ಅವನ ಕೆನ್ನೆಗಳಲ್ಲಿ ಮೌನವಾಗಿ ಕಣ್ಣೀರು ಸುರಿಸಿದ ರಾತ್ರಿಗಳೂ ಇದ್ದವು. ಬಹುಶಃ ನಾನು ಶಾಲೆಯನ್ನು ಬಿಟ್ಟು ಪೂರ್ಣ ಸಮಯ ಕೆಲಸ ಮಾಡಬೇಕಾಗಬಹುದು ಎಂದು ಅವನು ಭಾವಿಸಿದನು. ಬಹುಶಃ ಆಗ ನಾನು ಹೆಚ್ಚು ಸಂಪಾದಿಸಬಹುದು ಮತ್ತು ನನ್ನ ಕುಟುಂಬಕ್ಕೆ ಸಹಾಯ ಮಾಡಬಹುದು ಎಂದು ಯೋಚಿಸಿದನು. ಒಂದು ದಿನ ಸಂಪೂರ್ಣವಾಗಿ ಮುರಿದುಹೋದ ಭಾವನೆಯಿಂದ ಕಾರ್ತಿಕ್ ಎಲ್ಲವನ್ನೂ ತೊರೆದು ಪಟ್ಟಣದ ಬಳಿಯ ಕಾಡಿನ ಕಡೆಗೆ ನಡೆದನು. ಅವನು ಒಬ್ಬಂಟಿಯಾಗಿರಲು ಬಯಸಿದನು. ಅವನು ಶಾಂತವಾದ ನದಿಯ ಪಕ್ಕದಲ್ಲಿ ಕುಳಿತು ನೀರನ್ನು ನೋಡುತ್ತಾ ಆಲೋಚನೆಯಲ್ಲಿ ಮುಳುಗಿದನು. ಅವನ ಹೃದಯವು ನೋವು ಮತ್ತು ಪ್ರಶ್ನೆಗಳಿಂದ ತುಂಬಿತ್ತು. ಜೀವನ ಏಕೆ ಇಷ್ಟೊಂದು ಅನ್ಯಾಯ ಮಾಡುತ್ತಿದೆ? ನಾನು ತುಂಬಾ ಪ್ರಯತ್ನಿಸಿದಾಗಲೂ ಅದು ಏಕೆ ನೋವುಂಟು ಮಾಡುತ್ತದೆ ಎಂದು ಯೋಚಿಸಿದನು. ಇದ್ದಕ್ಕಿದ್ದಂತೆ ಅವನು ದೇವಾಲಯದ ಗಂಟೆಯ ಮೃದುವಾದ ಶಬ್ದವನ್ನು ಕೇಳಿದನು. ಹತ್ತಿರದಲ್ಲಿ ಹಳೆಯ ಮತ್ತು ಪಾಳುಬಿದ್ದ ದೇವಾಲಯವಿತ್ತು. ಒಳಗೆ ಒಬ್ಬ ಸನ್ಯಾಸಿ ಕಣ್ಣು ಮುಚ್ಚಿ ಶಾಂತವಾಗಿ ಕುಳಿತಿದ್ದರು. ಕಾರ್ತಿಕ್ ಒಳಗೆ ನಡೆದು ಅವರ ಪಕ್ಕದಲ್ಲಿ ಸದ್ದಿಲ್ಲದೆ ಕುಳಿತನು. ಸ್ವಲ್ಪ ಸಮಯದ ನಂತರ ಸನ್ಯಾಸಿ ಕಣ್ಣು ತೆರೆದು ಸೌಮ್ಯವಾದ ನಗುವನ್ನು ಬೀರಿದರು. ಕಾರ್ತಿಕ್ ಮುಖದಲ್ಲಿನ ದುಃಖವನ್ನು ನೋಡಿ ಅವರು ಮೃದುವಾಗಿ ಕೇಳಿದರು, ನನ್ನ ಸ್ನೇಹಿತ, ನೀನು ಯಾಕೆ ಇಷ್ಟೊಂದು ಅಸಮಾಧಾನಗೊಂಡಿದ್ದೀಯಾ? ಆ ಸನ್ಯಾಸಿಯ ಸಮ್ಮುಖದಲ್ಲಿ ಕಾರ್ತಿಕ್ ವಿಚಿತ್ರವಾದ ಸಾಂತ್ವನವನ್ನು ಅನುಭವಿಸಿದನು ಮತ್ತು ಅವನ ಮನಸ್ಸನ್ನು ತೆರೆದನು. ಅವನು ತನ್ನ ತಂದೆಯ ಮರಣ, ತಾಯಿಯ ಹೋರಾಟ ತನ್ನ ಕಠಿಣ ಪರಿಶ್ರಮ ಮತ್ತು ಎಂಜಿನಿಯರ್ ಆಗಬೇಕೆಂಬ ತನ್ನ ಕನಸಿನ ಬಗ್ಗೆ ಹೇಳಿದನು. ಆದರೆ ಒತ್ತಡವು ತನ್ನನ್ನು ಹೇಗೆ ದಮನಿಸುತ್ತಿದೆ ಮತ್ತು ತನ್ನ ಕುಟುಂಬವನ್ನು ಪೂರ್ಣ ಸಮಯ ಪೋಷಿಸಲು ತನ್ನ ಅಧ್ಯಯನವನ್ನು ತ್ಯಜಿಸುವ ಬಗ್ಗೆ ಯೋಚಿಸುತ್ತಿದ್ದನೆಂದು ಅವನು ಹಂಚಿಕೊಂಡನು. ಅವನು ಕರ್ತವ್ಯ ಮತ್ತು ತನ್ನ ಕನಸಿನ ನಡುವೆ ಗೊಂದಲಕ್ಕೊಳಗಾಗಿದ್ದನು ಮತ್ತು ನಲುಗುತ್ತಿದ್ದನು. ಸನ್ಯಾಸಿ ತಾಳ್ಮೆಯಿಂದ ಆಲಿಸಿ ನಂತರ ಮುಗುಳ್ನಕ್ಕರು. ನಾನು ನಿನಗೆ ಸಹಾಯ ಮಾಡಬಲ್ಲೆ ಎಂದು ಅವರು ಹೇಳಿದರು. ಆದರೆ ಅದಕ್ಕಾಗಿ ನೀನು ಮುಂದಿನ 10 ದಿನಗಳವರೆಗೆ ಒಂದು ಸರಳ ಕೆಲಸವನ್ನು ಮಾಡಬೇಕು ಎಂದರು. ಕಾರ್ತಿಕ್ ಕಣ್ಣೀರು ಒರೆಸಿಕೊಂಡು ಒಪ್ಪಿಕೊಂಡನು. ಸನ್ಯಾಸಿ ದೇವಾಲಯದ ಬಳಿಯಿದ್ದ ಒಂದು ದೊಡ್ಡ ಹಳೆಯ ಆಲದ ಮರವನ್ನು ತೋರಿಸಿದರು. ನಿನಗೆ ಆ ಮರ ಕಾಣಿಸುತ್ತಿದೆಯೇ ಎಂದು ಅವರು ಕೇಳಿದರು. ಪ್ರತಿದಿನ ಒಂದು ಸಣ್ಣ ಗುಬ್ಬಚ್ಚಿ ತನ್ನ ಗೂಡು ಕಟ್ಟಲು ಅಲ್ಲಿಗೆ ಬರುತ್ತದೆ. ನೀನು ಪ್ರತಿದಿನ ಆ ಗೂಡನ್ನು ನಾಶಮಾಡಬೇಕೆಂದು ನಾನು ಬಯಸುತ್ತೇನೆ. ಏಕೆ ಎಂದು ಕೇಳಬೇಡ, ಆದರೆ ಆ ಕೆಲಸವನ್ನು ಮಾಡಬೇಕಷ್ಟೇ ಎಂದರು. ಕಾರ್ತಿಕ್ ಗೊಂದಲಕ್ಕೊಳಗಾದನು. ಪಕ್ಷಿಯ ಗೂಡನ್ನು ಮುರಿಯುವುದೇ? ಆದರೆ ಏಕೆ ಎಂದು ಅವನು ಕೇಳಿದನು. ಸನ್ಯಾಸಿ ಮತ್ತೆ ಮುಗುಳ್ನಕ್ಕರು. ಪ್ರಶ್ನೆಗಳನ್ನು ಕೇಳಬೇಡ ಎಂದು ಅವರು ಮೃದುವಾಗಿ ಹೇಳಿದರು. ಮರುದಿನ ಬೆಳಿಗ್ಗೆ ಕಾರ್ತಿಕ್ ಹಿಂತಿರುಗಿದನು. ಗುಬ್ಬಚ್ಚಿಯು ಕಡ್ಡಿಗಳನ್ನು ಸಂಗ್ರಹಿಸಿ ಕೊಂಬೆಗಳಲ್ಲಿ ಎಚ್ಚರಿಕೆಯಿಂದ ತನ್ನ ಪುಟ್ಟ ಗೂಡನ್ನು ನಿರ್ಮಿಸುವುದನ್ನು ಅವನು ನೋಡಿದನು. ಅವನು ಹಿಂಜರಿದನು. ಆದರೆ ಸನ್ಯಾಸಿಯ ಮಾತುಗಳನ್ನು ನೆನಪಿಸಿಕೊಂಡು ಅವನು ಕೊಂಬೆಗಳನ್ನು ಅಲ್ಲಾಡಿಸಿದನು ಮತ್ತು ಗೂಡು ನೆಲಕ್ಕೆ ಬಿದ್ದಿತು. ಅವನಿಗೆ ಭಯಂಕರವೆನಿಸಿತು. ನಾನು ಏನು ಮಾಡಿದೆ, ಅವನು ಯೋಚಿಸಿದನು. ಆದರೆ ಅವನು ಮರುದಿನ ಮತ್ತೆ ಹಿಂತಿರುಗಿದನು. ಮತ್ತೆ ಗುಬ್ಬಚ್ಚಿ ತನ್ನ ಗೂಡನ್ನು ಪುನರ್ನಿರ್ಮಿಸುತ್ತಿರುವುದನ್ನು ಅವನು ಕಂಡುಕೊಂಡನು. ಮತ್ತೆ ಅವನು ಅದನ್ನು ನಾಶಮಾಡಿದನು. ಪ್ರತಿದಿನ ಗುಬ್ಬಚ್ಚಿ ಹಿಂತಿರುಗಿ ಬಂದು ಮತ್ತೆ ಪ್ರಾರಂಭಿಸುತ್ತಿತ್ತು ಮತ್ತು ಪ್ರತಿದಿನ ಕಾರ್ತಿಕ್ ಸನ್ಯಾಸಿಯ ಸೂಚನೆಗಳನ್ನು ಅನುಸರಿಸಿ ಅದನ್ನು ನಾಶಮಾಡಿದನು. ಪ್ರತಿದಿನ ಕಳೆದಂತೆ ಅವನ ಹೃದಯವು ಭಾರವಾಗುತ್ತಿತ್ತು. ನಾನು ಅವಳಿಗೆ ಏಕೆ ಹೀಗೆ ಮಾಡುತ್ತಿದ್ದೇನೆ ಎಂದು ಅವನು ಬೇಸರಗೊಂಡನು. 10ನೇ ದಿನ ಕಾರ್ತಿಕ್ ಮತ್ತೊಮ್ಮೆ ಮರದ ಕೆಳಗೆ ನಿಂತನು. ಗುಬ್ಬಚ್ಚಿ ಮತ್ತೊಂದು ಗೂಡನ್ನು ನಿರ್ಮಿಸಿತ್ತು. ಅವನು ತನ್ನ ಕೈಯನ್ನು ಎತ್ತಿದನು. ಆದರೆ ಈ ಬಾರಿ ಅವನು ನಿಲ್ಲಿಸಿದನು. ಅವನಿಗೆ ಇನ್ನು ಮುಂದೆ ಅದನ್ನು ಮಾಡಲು ಸಾಧ್ಯವಾಗಲಿಲ್ಲ. ಅವನು ಸನ್ಯಾಸಿಯ ಬಳಿಗೆ ಹಿಂತಿರುಗಿ, ಪೂಜ್ಯರೇ, ನನಗೆ ಅರ್ಥವಾಗುತ್ತಿಲ್ಲ. ಪ್ರತಿದಿನ ನಾನು ಅವಳ ಗೂಡನ್ನು ನಾಶಮಾಡುತ್ತೇನೆ ಮತ್ತು ಪ್ರತಿದಿನ ಅವಳು ಅದನ್ನು ಮತ್ತೆ ನಿರ್ಮಿಸುತ್ತಾಳೆ. ಅದು ನನ್ನ ಹೃದಯವನ್ನು ಮುರಿಯಿತು. ನೀವು ನನ್ನನ್ನು ಹೀಗೆ ಮಾಡಲು ಏಕೆ ಹೇಳಿದ್ದಿರಿ ಎಂದು ಕೇಳಿದನು. ಸನ್ಯಾಸಿ ಕಾರ್ತಿಕ್ನನ್ನು ದಯೆ ಮತ್ತು ಅರ್ಥಪೂರ್ಣ ಕಣ್ಣುಗಳಿಂದ ನೋಡಿದರು. ನನ್ನ ಮಗು, ಅದು ನಿನ್ನ ಪಾಠವಾಗಿತ್ತು ಎಂದು ಅವರು ಹೇಳಿದರು. ತನ್ನ ಗೂಡು ಬೀಳಬಹುದು ಎಂದು ತಿಳಿದಿದ್ದರೂ ಆ ಹಕ್ಕಿ ಪ್ರತಿದಿನ ಬೆಳಿಗ್ಗೆ ಕಡ್ಡಿಗಳನ್ನು ಸಂಗ್ರಹಿಸಿ ಮತ್ತೆ ಗೂಡನ್ನು ನಿರ್ಮಿಸಲು ಪ್ರಾರಂಭಿಸುತ್ತಾಳೆ. ಒಂದು ದಿನ ಆ ಗೂಡು ಮುರಿಯುವುದು ನಿಲ್ಲುತ್ತದೆ ಮತ್ತು ಅವಳ ಗೂಡು ಉಳಿಯುತ್ತದೆ ಎಂದು ಅವಳು ನಂಬುತ್ತಾಳೆ. ಜೀವನವು ನಿನಗೆ ಅದೇ ರೀತಿ ಮಾಡುತ್ತದೆ. ಅದು ನಿನ್ನ ಕನಸುಗಳನ್ನು ಮುರಿಯುತ್ತದೆ. ಅದು ನಿನ್ನ ತಾಳ್ಮೆಯನ್ನು ಪರೀಕ್ಷಿಸುತ್ತದೆ. ಆದರೆ ನೀನು ಆ ಗುಬ್ಬಚ್ಚಿಯಂತೆ ಮತ್ತೆ ಎದ್ದು ಪ್ರಯತ್ನಿಸುತ್ತಿದ್ದರೆ ಒಂದು ದಿನ ನಿನ್ನ ಕನಸುಗಳು ನನಸಾಗುತ್ತವೆ ಎಂದು ಸನ್ಯಾಸಿ ಹೇಳಿದರು.
ಸನ್ಯಾಸಿ ತನ್ನ ಮಾತನ್ನು ಮುಂದುವರಿಸಿದರು. ಒಂದು ವಿಷಯವನ್ನು ನೆನಪಿಡು. ಈ ಕಠಿಣ ಹಂತವು ಶಾಶ್ವತವಾಗಿ ಉಳಿಯುವುದಿಲ್ಲ. ಜೀವನವು ಚಲಿಸುತ್ತಲೇ ಇರುತ್ತದೆ. ನೀನು ದೃಢವಾಗಿ ಉಳಿದು ನಡೆಯುತ್ತಿದ್ದರೆ ಒಂದು ದಿನ ಅದೇ ಜೀವನವು ನಿನ್ನನ್ನು ಉತ್ತಮ ದಿನಗಳಿಗೆ ಕರೆದೊಯ್ಯುತ್ತದೆ. ಆದ್ದರಿಂದ ಎಂದಿಗೂ ಮರೆಯಬೇಡ, ಸ್ಥಿರತೆ ವೈಫಲ್ಯವನ್ನು ಸೋಲಿಸುತ್ತದೆ ಮತ್ತು ಕೆಟ್ಟ ಸಮಯಗಳು ಎಂದಿಗೂ ಶಾಶ್ವತವಾಗಿ ಉಳಿಯುವುದಿಲ್ಲ. ಆ ದಿನದಿಂದ ಕಾರ್ತಿಕ್ ಎಂದಿಗೂ ಹಿಂತಿರುಗಿ ನೋಡಲಿಲ್ಲ. ಅವನ ಹೃದಯದಲ್ಲಿ ಹೊಸ ಶಕ್ತಿ ಮತ್ತು ಭರವಸೆಯೊಂದಿಗೆ ಅವನು ಕಷ್ಟಪಟ್ಟು ಕೆಲಸ ಮಾಡುವುದನ್ನು ಮುಂದುವರೆಸಿದನು. ವರ್ಷಗಳು ಕಳೆದವು ಮತ್ತು ತಾಳ್ಮೆ ಮತ್ತು ದೃಢನಿಶ್ಚಯದಿಂದ ಅವನು ಅಂತಿಮವಾಗಿ ಎಂಜಿನಿಯರ್ ಆಗುವ ತನ್ನ ಕನಸನ್ನು ಸಾಧಿಸಿದನು. ಸ್ನೇಹಿತರೆ, ಈ ವಿಡಿಯೋವನ್ನು ಮುಂದುವರಿಸುವ ಮೊದಲು ನಿಮ್ಮಲ್ಲೊಂದು ವಿನಂತಿ. ನೀವು ನಮ್ಮ ವಿಡಿಯೋಗಳನ್ನು ಆನಂದಿಸುತ್ತಿದ್ದರೆ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೆ ನಮ್ಮ ವಿಡಿಯೋಗಳನ್ನು ವೀಕ್ಷಿಸುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲ ನಮಗೆ ಇನ್ನಷ್ಟು ಪ್ರೋತ್ಸಾಹವನ್ನು ನೀಡುತ್ತದೆ. ನಿಮ್ಮ ಬೆಂಬಲವೇ ನಮಗೆ ದೊಡ್ಡ ಶಕ್ತಿ. ಈಗ ವಿಡಿಯೋವನ್ನು ಮುಂದುವರಿಸೋಣ. ಈ ಕಥೆಯು ನಮ್ಮ ಸ್ವಂತ ಜೀವನದೊಂದಿಗೆ ಆಳವಾಗಿ ಸಂಪರ್ಕ ಸಾಧಿಸುವ ಪ್ರಬಲ ಪಾಠವನ್ನು ಕಲಿಸುತ್ತದೆ. ಹಲವು ಬಾರಿ ನಾವು ಕಷ್ಟಪಟ್ಟು ಕೆಲಸ ಮಾಡುತ್ತೇವೆ, ನಮ್ಮ ಅತ್ಯುತ್ತಮವಾದದ್ದನ್ನು ನೀಡುತ್ತೇವೆ, ಆದರೂ ನಾವು ವೈಫಲ್ಯವನ್ನು ಎದುರಿಸುತ್ತೇವೆ. ಕಾರ್ತಿಕ್ನಂತೆ ನಾವು ಹತಾಶರಾಗುತ್ತೇವೆ. ಆದರೆ ಜೀವನ ಯಾರಿಗೂ ಸುಲಭವಲ್ಲ. ಇದು ಹೋರಾಟಗಳು, ನೋವು ಮತ್ತು ಹಿನ್ನಡೆಗಳ ಮೂಲಕ ನಮ್ಮನ್ನು ಪರೀಕ್ಷಿಸುತ್ತದೆ. ಪುಟ್ಟ ಗುಬ್ಬಚ್ಚಿ ನಿಜವಾದ ಶಕ್ತಿ ಹೇಗಿರುತ್ತದೆ ಎಂದು ನಮಗೆ ತೋರಿಸುತ್ತದೆ. ಪ್ರತಿದಿನ ತನ್ನ ಗೂಡು ನಾಶವಾದ ನಂತರವೂ ಅದು ಎಂದಿಗೂ ಬಿಟ್ಟುಕೊಡಲಿಲ್ಲ. ಅದು ನಿರ್ಮಿಸುವುದನ್ನು ನಿಲ್ಲಿಸಲಿಲ್ಲ. ಒಂದು ದಿನ ತನ್ನ ಗೂಡು ಉಳಿಯುತ್ತದೆ ಎಂದು ಅದು ನಂಬಿತ್ತು. ಆ ನಂಬಿಕೆ ಎಂದಿಗೂ ಬಿಟ್ಟುಕೊಡದ ಮನೋಭಾವವೇ ಜೀವನದಲ್ಲಿ ನಮಗೆ ಬೇಕಾಗಿರುವುದು. ನಮ್ಮ ಕನಸುಗಳು ಆ ಗೂಡಿನಂತೆ. ಜೀವನವು ಅವುಗಳನ್ನು ಮುರಿಯಲು ಪ್ರಯತ್ನಿಸಬಹುದು. ಆದರೆ ನಾವು ಮುಂದುವರಿಯುತ್ತಿದ್ದರೆ ಮತ್ತು ಗುಬ್ಬಚ್ಚಿಯಂತೆ ಪ್ರಯತ್ನಿಸುತ್ತಲೇ ಇದ್ದರೆ ಒಂದು ದಿನ ಯಶಸ್ಸು ನಮ್ಮದಾಗುತ್ತದೆ. ಮತ್ತು ಕಾರ್ತಿಕ್ನಂತೆಯೇ ಇಂದು ನಾವು ಎದುರಿಸುತ್ತಿರುವ ನೋವು ಮತ್ತು ಹೋರಾಟವೇ ನಾಳೆ ನಾವು ಹೊಳೆಯಲು ಕಾರಣವಾಗುತ್ತದೆ. ಆದ್ದರಿಂದ ಎಂದಿಗೂ ಭರವಸೆ ಕಳೆದುಕೊಳ್ಳಬೇಡಿ, ಕಷ್ಟಪಟ್ಟು ಕೆಲಸ ಮಾಡುತ್ತಿರಿ. ಕೆಟ್ಟ ಸಮಯಗಳು ಶಾಶ್ವತವಾಗಿ ಉಳಿಯುವುದಿಲ್ಲ, ಆದರೆ ನಿಮ್ಮ ಪ್ರಯತ್ನಗಳು ಉಳಿಯುತ್ತವೆ. ನೆನಪಿಡಿ, ವಿಫಲವಾದ ನಂತರವೂ ಎಂದಿಗೂ ಬಿಟ್ಟುಕೊಡದವರು ಜೀವನದಲ್ಲಿ ನಿಜವಾಗಿಯೂ ಗೆಲ್ಲುತ್ತಾರೆ. ಈ ಕಥೆ ನಿಮ್ಮ ಹೃದಯವನ್ನು ಮುಟ್ಟಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಹೆಚ್ಚಿನ ಕಥೆಗಳನ್ನು ನೀವು ಬಯಸಿದ್ದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವು ಇನ್ನೂ ಹೆಚ್ಚು ಅರ್ಥಪೂರ್ಣ ಕಥೆಗಳನ್ನು ನಿಮ್ಮ ಮುಂದೆ ತರಲು ನಮಗೆ ಸಹಾಯ ಮಾಡುತ್ತದೆ.